ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸಂಗೀತ ಅಜಿತ್ ಹತ್ರ ಬಂದು, ಅಜಿತ್ ನನ್ನ ಸೊಸೆಯಲ್ಲಿ, ನನ್ನ ಸೊಸೆನ ನೀನು ಇವಾಗ ಬಿಡುಗಡೆ ಬಿಡಲೇಬೇಕು. ಯಾಕೆ ಅಂತ ಹೇಳಿದರೆ ನನ್ನ ಸೊಸೆ ಅಂತ ಮಾಡಿದ್ದು ಅಂತ ತಪ್ಪಾದರೂ ಏನು, ಅವಳು ಆ ರಾಣ ಮಾಡಿರೋ ತಪ್ಪಿಗೆ ನ್ಯಾಯ ಕೇಳಲಿಕ್ಕೆ ಅವ್ರ ಮನೆ ಮುಂದೆ ಹೋಗಿ ಧಿಕ್ಕಾರ ಮಾಡ್ತಿದ್ಲು ಅಷ್ಟೇ. ಅದರಲ್ಲಿ ತಪ್ಪೇನಿದೆ ಕಣೋ, ಅದು ನಿನಗೆ ಆ ಕೆಲಸದಿಂದ ನಿನಗೆ ಅಲ್ವಾ ಹೆಲ್ಪ್ ಆಗೋದು. ಹಾಗಾಗಿ ಅವಳನ್ನ ಇವಾಗ ನಿನ್ನ ನೀನು ಬಿಡುಗಡೆ ಮಾಡಲೇಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ಏನೇನೋ ಮಾತಾಡಬೇಡ ನೀನು, ಅವಳು ಅಲ್ಲಿಗೆ ಹೋಗಿ ಧರಣಿ ಮಾಡಿದ್ದಕ್ಕೆ ಇವತ್ತು ನನಗೆ ರಾಣನ ಅರೆಸ್ಟ್ ಮಾಡೋದಕ್ಕೆ ಯಾವ ರೀತಿ ಯಾವ ದಾರಿನೂ ಕಾಣದೆ ಸುಮ್ಮನೆ ಇರೋದು. ಅವಳೊಂದು ಸಣ್ಣ ಅಡ್ವರ್ಟ್ ಮಾಡಿಲ್ಲ ಅಂತ ಹೇಳಿದರೆ ಇಷ್ಟೊತ್ತಿಗೆ ನಾನು ಆ ರಾಣನ ಇಲ್ಲಿಗೆ ಕರ್ಕೊಂಡು ಬರ್ತಿದ್ದೆ, ಇವಳು ಮನೆಯಲ್ಲಿರ್ತಿದ್ಲು. ಆದರೆ ಎರಡೂ ಕೂಡ ಉಲ್ಟ ಪಲ್ಟು ಆಯ್ತಮ್ಮ. ಇವಳು ಅಲ್ಲಿ ಹೋಗಿ ಧರಣಿ ಮಾಡಿರೋದಕ್ಕೆ ಆ ರಾಣ ನನಗೆ ಇವಳ ಮೇಲೆ ಕಂಪ್ಲೇಂಟ್ ಕೊಟ್ಟು ಇವಳನ್ನ ಒಳಗಡೆ ಹಾಕುವಾಗೆ ಮಾಡಿಬಿಟ್ಟ ಅಮ್ಮ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಆ ರಾಣನಿಗೇನು ಬುದ್ಧಿ ಇಲ್ಲ ಅಂತ ಹೇಳಿ ನಿನಗೂ ಬುದ್ಧಿ ಇಲ್ವೋ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ಇದು ಬುದ್ಧಿ ಪ್ರಶ್ನೆ ಅಲ್ಲ ಅಮ್ಮ, ಕಾನೂನು ಪ್ರಶ್ನೆ. ಕಾನೂನು ಏನು ಹೇಳುತ್ತೋ ಅದನ್ನೇ ನಾವು ಮಾಡಬೇಕು. ಒಂದು ವೇಳೆ ಆ ರಾಣ ನನಗೆ ಕಂಪ್ಲೇಂಟ್ ಕೊಟ್ಟು ಕೂಡ ನಾನು ಭೂಮಿ ಮತ್ತು ಕಾಲೋನಿ ಜನರನ್ನು ಅರೆಸ್ಟ್ ಮಾಡಿಲ್ಲ ಅಂತ ಹೇಳಿದರೆ ನಂದೇ ತಪ್ಪಾಗುತ್ತೆ ಅಮ್ಮ. ನ್ಯಾಯಕ್ಕೆ ಬೆಲೆ ಕೊಡಬೇಕು, ನ್ಯಾಯಕ್ಕೆ ಸರಿಯಾದ ತೀರ್ಮಾನ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದ. ನಾನೇ ಈ ರೀತಿ ತಪ್ಪು ಮಾಡಿದರೆ ಹೇಗೆ ಅಮ್ಮ, ನೀನೇನು ಯೋಚನೆ ಮಾಡಬೇಡ, ನಾನು ಭೂಮಿನ ಹೊರಗಡೆ ತಂದೆ ತರ್ತೀನಿ, ಅಲ್ಲಿ ತನಕ ನೀನು ಸ್ವಲ್ಪ ಸುಮ್ಮನೆ ಇರು, ಯಾರಾದರೂ ಬೇಲ್ ಕೊಡಿಸಿದ್ರೆ ಸರಿಯಾಗುತ್ತೆ ಅಮ್ಮ ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಸತ್ಯ ಬರ್ತಾನೆ. ಸತ್ಯ ಬಂದು ಸಂಗೀತನ ಹತ್ರ ಹೇಳ್ತಾರೆ, ಸಂಗೀತಮ್ಮ ನೀವೇನು ಯೋಚನೆ ಮಾಡಬೇಡಿ, ಭೂಮಿನ ಬೇಲ್ ಕೊಡಿಸಿ ಹೊರಗಡೆ ಕರ್ಕೊಂಡು ಬರೋ ಜವಾಬ್ದಾರಿ ನಂದು, ನೀವಿವಾಗ ಮನೆಗೆ ಹೋಗಿ ಅಂತ ಹೇಳಿದಾಗ ಅಜಿತ್ ಕೂಡ ಸಂಗೀತನಿಗೆ ಹಾಗೆ ಹೇಳ್ತಾಳೆ. ಆವಾಗ ಸಂಗೀತ ಹೇಳ್ತಾನೆ, ಸರಿ ಕಣೋ ಅಜಿತ್, ಆದರೆ ನಾನು ಈ ಹೋಗೋದಕ್ಕಿಂತ ಮುಂಚೆ ಭೂಮಿನ ಮಾತಾಡಿಸ್ಕೊಂಡೇ ಹೋಗೋದು ಅಂತ ಹೇಳಿದಾಗ ಅಜಿತ್ ಬೇರೆ ದಾರಿ ಕಾಣದೆ ಸರಿ ಆಯಿತು, 2 ನಿಮಿಷ ಅಷ್ಟೇ ಬೇಗ ಮಾತಾಡ್ಸ್ಕೊಂಡು ಬಾ ಅಂತ ಹೇಳಿ ಭೂಮಿ ಹತ್ರ ಕರ್ಕೊಂಡು ಹೋಗಿ ಬಿಡ್ತಾನೆ. ಆವಾಗ ಆ ಸಂಗೀತ ಭೂಮಿ ಹತ್ರ, ಭೂಮಿ ಯಾಕೆ ನೀನು ಈ ರೀತಿ ಮಾಡಲಿಕ್ಕೆ ಹೋದೆ, ನಿನಗೆ ಇದೆಲ್ಲ ಬೇಕಿತ್ತ ಅಂತ ಕೇಳಿದಾಗ ಭೂಮಿ ಆ ಕಥೆನ ಹೇಳಲಿಕ್ಕೆ ಹೋಗ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ಬೇಡ ಬೇಡ, ನಿನ್ನ ಬಾಯಿಂದ ಬೇರೆ ಏನು ಕೇಳಲಿಕ್ಕೂ ನನಗೆ ಭಯ ಆಗ್ತಿದೆ ಕಣೆ, ನೀನು ಅಜಿತ್ಗೆ ಅವನಿಗೆ ಏನು ಇಷ್ಟ ಏನು ಬೇಡ ಅದನ್ನು ಮಾತ್ರ ನೋಡ್ಕೊಳ್ಬೇಕು, ಹಾಗೆ ಅವಳಿಗೆ ನಿನಗೆ ಇಷ್ಟ ಆದರೆ ಟೀ ಮತ್ತು ಕಜ್ಜಾಯ ಮಾಡ್ಕೊಂಡಿರ್ಬೋದು, ಅದನ್ನು ಬಿಟ್ಟರೆ ನೀನು ಬೇರೆ ಯಾವ ಕೆಲಸಕ್ಕೆ ಹೋಗಬಾರ್ದು ಭೂಮಿ, ನೀನು ಎಲ್ಲಿ ಏನು ಎಡಿಟ್ ಮಾಡಿಕೊಂಡು ಎಲ್ಲಿ ಏನು ಸಮಸ್ಯೆ ಮಾಡ್ಕೊಳ್ತೀಯೋ ಅಂತ ಹೇಳಿ ನನಗೆ ನಿಜವಾಗ್ಲೂ ಭಯ ಆಗ್ತಿದೆ ಕಣೆ, ಇದು ಒಂದು ಸಲ ನೀನು ಹೇಗಾದರೂ ಮಾಡಿ ಹೊರಗಡೆ ಬಂದರೆ ನನಗೆ ಅಷ್ಟೇ ಸಾಕಪ್ಪ. ಹೀಗೆ ಮಾತಾಡ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾನೆ, ಅಮ್ಮ 2 ನಿಮಿಷ ಆಯಿತು, ನೀನು ಇವಾಗ ಹೋಗು, ನಾನು ನೋಡ್ಕೊಳ್ತೀನಿ ಅಂತ ಹೇಳಿದಾಗ ಸಂಗೀತ ಆಯಿತು, ಹುಷಾರು ಭೂಮಿ, ಜಾಗ್ರತೆ, ಲಕ್ಷ್ಮಿ ನನ್ನ ಸೊಸೆನ ಜಾಗೃತಿಯಾಗಿ ನೋಡ್ಕೊ ಅಂತ ಹೇಳಿ ಸಂಗೀತ ಅಲ್ಲಿಂದ ಹೊರಡ್ತಾರೆ. ನಂತರ ಸಂಗೀತ ಮನೆಗೆ ಬಂದ ತಕ್ಷಣ ಶ್ರವಣ್ ಎದ್ದು ನಿಂತ್ಕೊಂಡು, ಅಕ್ಕ ಭೂಮಿಯಲ್ಲಿ, ಭೂಮಿ ಇವಾಗ ಬಂದಿಲ್ವಾ ಆಗಿಲ್ವಾ ಏನು ಅಂತ ಹೇಳಿ ಕೇಳಿದಾಗ ಸಂಗೀತ ಹೇಳ್ತಾಳೆ, ಇಲ್ಲ ಕಣು ಶ್ರವಣ್, ಭೂಮಿಗೆ ಬೇಲ್ ಕೊಟ್ಟೆ ಬಿಡಿಸ್ಬೇಕಂತೆ, ಅವಳನ್ನ ಒಳಗಡೆ ಹಾಕಿದ್ದಾರೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ನೀನೇನು ಯೋಚನೆ ಮಾಡಬೇಡ ಅಕ್ಕ, ಭೂಮಿ ಬಂದೇ ಬರ್ತಾಳೆ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ಯಾಕೆ ಸಂಗೀತ ನಿನಗೆ ಬೇಕು ಈ ಉಸಾಬರಿ ಎಲ್ಲ? ಆ ಭೂಮಿ ಮಾಡಿರೋ ತಪ್ಪಿಗೆ ಅವಳಿಗೆ ಶಿಕ್ಷೆ ಆಗುತ್ತೆ ಬಿಡು. ಇವಾಗ ರಾಣಾ ಸಾಹೇಬ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಸುಮ್ಮನೆ ಮಾಡಿದ ತಪ್ಪಿಗೆ ಶಿಕ್ಷೆ ಆಗದೆ ಬಿಡು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ರೀ ನೀವು ಸ್ವಲ್ಪ ಸುಮ್ಮನೆ ರೀ, ಎಲ್ಲ ಆಗಿದ್ದು ನಿಮ್ಮಿಂದನೇ. ಶ್ರವಣ್ ಸತ್ಯ ಬೇಲ್ ಕೊಡಿಸ್ತೀನಿ ಅಂತ ಹೇಳಿ ಹೇಳಿದ್ದಾನಂತೆ, ಆದರೆ ಏನಾಗುತ್ತೆ ಎಂದು ನನಗಂತೂ ಭಯ ಆಗ್ತಿದೆ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಶ್ರವಣ್ ಹೇಳ್ತಾನೆ, ಅಕ್ಕ ನೀನೇನು ಯೋಚನೆ ಮಾಡಬೇಡ, ಎಲ್ಲ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಕಣ ಶ್ರವಣ್, ಹೇಗಾದರೂ ಮಾಡಿ ಭೂಮಿ ಹೊರಗಡೆ ಬರುವ ಹಾಗೆ ಆದರೆ ನನಗಷ್ಟೇ ಸಾಕು ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ನಂತರ ಶ್ರವಣ್ ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಾ ಭೂಮಿ ಕೊಟ್ಟಿರುವ ಕರ್ಚಿಪ್ಪನ್ನೇ ನೋಡ್ತಾ ಇರ್ತಾನೆ. ಆವಾಗ ಭೂಮಿ ದೇವಿಯನಿ ಮತ್ತು ಅಶ್ವಿನಿಗೆ ಗಾಬರಿಯಾಗಿ, ಒಂದು ವೇಳೆ ಇವನೇನಾದರೂ ಭೂಮಿನ ಬಿಡಿಸ್ಲಿಕ್ಕೆ ಹೋದರೆ ಅಷ್ಟೇ ಮತ್ತೆ ಕತೆ ಅಂತ ಹೇಳಿ ರಾಣನಿಗೆ ಕಾಲ್ ಮಾಡ್ತಾಳೆ ದೇವಯಾನಿ. ನಂತರ ದೇವಯಾನಿ ಖುಷಿ ಖುಷಿಯಾಗಿ, ರಾಣಾ ಸಾಹೇಬ್ರೆ ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು, ನನ್ನ ವೈರಿ ಭೂಮಿನ ನೀವು ಇವತ್ತು ಒಳಗಡೆ ಜೈಲೊಳಗಡೆ ಹಾಕಿದ್ರಲ್ಲ, ನನಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ನಿಮಗೆ ಮಾತ್ರ ಅಲ್ಲ ದೇವಯಾನಿ ಮೇಡಮ್ ಅವರು ವೈರಿ, ನಮಗೂ ಕೂಡ ವೈರಿನೇ. ಅವಳ ಮೇಲೆ ಎಷ್ಟು ಕೋಪ ಬರ್ತಿದೆ ಅಂತ ಹೇಳಿದರೆ ಹೇಳಲಿಕ್ಕೆ ಆಗೋದಿಲ್ಲ. ಸಿಕ್ಕಿದ ಒಂದು ಅವಕಾಶನ ನಾನು ಉಪಯೋಗಿಸ್ಕೊಂಡೆ ಅಷ್ಟೇ ಅಂತ ಹೇಳಿ ಕೇಳಿದಾಗ ದೇವಿಯೇನು ಹೇಳ್ತಾಳೆ, ಇಷ್ಟೆಲ್ಲ ಹೇಗಾಯಿತು, ಹೇಗೆ ಸಾಧ್ಯ ಆಯಿತು ಅಂತ ಕೇಳಿದಾಗ ಸಾಕ್ಷಿ ಎಲ್ಲ ನಡೆದಿರುವ ಎಲ್ಲ ವಿಷಯನೂ ಹೇಳ್ತಾಳೆ. ನಂತರ ಸಾಕ್ಷಿ ಹೇಳ್ತಾಳೆ, ಇವಾಗ ಉಳಿದಿರೋದು ಒಂದೇ, ಆ ಭೂಮಿ 2 ದಿನದ ಮಟ್ಟಿಗೆ ಜೈಲಲ್ಲೇ ಇರಬೇಕು, 2 ದಿನದವರೆಗೆ ಆ ಅಜಿತ್ ಭೂಮಿ ಟೆನ್ಷನಲ್ಲೇ ಇರಬೇಕು, ಹೀಗಾದರೆ ಮಾತ್ರ ಆ ಅಜಿತ್ ನಮ್ಮನ್ನು ಅರೆಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ರಾಣ ಕೂಡ ಹೇಳ್ತಾನೆ, ಹೌದು ದೇವಯಾನಿ, ಆ ಅಜಿತ್ ಸೀನಿಯರ್ ಆಫೀಸರ್ ಹತ್ರ 2 ದಿನ ಟೈಮ್ ತಗೊಂಡು ನನ್ನನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದಾನಂತೆ. ಈ 2 ದಿನ ಆ ಭೂಮಿಗೆ ಬೇಲ್ ಸಿಗದೆ ಇರುವಂಗೆ ಮಾಡಿ ಆ ಅಜಿತ್ ಹೆಂಡತಿ ಟೆನ್ಷನಲ್ಲೇ ಇರುವ ಹಾಗೆ ನಾವು ಮಾಡಬೇಕು ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಅದು ಹೇಗಾಗುತ್ತೆ ರಾಣಾ ಸರ್, ಯಾಕೆ ಅಂತ ಹೇಳಿದರೆ ಅವಳಿಗೆ ಬೇಲ್ ಕೊಡೋದಕ್ಕೆ ಅಂತಲೇ ಹೇಳಿ ಆ ಸತ್ಯ ಕಾಯ್ತಾ ಇರ್ತಾನೇನು, ಹಾಗೆ ಇವಾಗ ಶ್ರವಣ್ ಕೂಡ ಭೂಮಿನ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಆ ಸತ್ಯನ ಬಗ್ಗೆ ನೀವು ಏನು ಯೋಚನೆ ಮಾಡಬೇಡಿ, ಸತ್ಯ ಬೇಲ್ ಕೊಡಿಸದೇ ಇರುವ ಹಾಗೆ ನಾನು ನೋಡ್ಕೊಳ್ತೀನಿ, ಆದರೆ ಆ ಶ್ರವಣ್ ಬೇಲ್ ಕೊಡಿಸದೇ ಇರುವ ಹಾಗೆ ನೀವು ನೋಡ್ಕೊಳ್ಬೇಕು ಅಂತ ಹೇಳಿದಾಗ ದೇವಿನಿ ಸರಿ ಆಯಿತು ಪ್ರಯತ್ನ ಪಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ನಂತರ ಈ ಕಡೆ ರಾಮ್ ಹೇಳ್ತಾನೆ, ನಮ್ಮ ಮನೆ ಮರ್ಯಾದೆ ತೆಗಿಬೇಕು ಅಂತ ಹೇಳಿ ಆ ಹುಡುಗಿ ಈ ರೀತಿ ತಪ್ಪು ಕೆಲಸಗಳನ್ನೆಲ್ಲ ಮಾಡ್ತಾನೆ ಇರುವುದು. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಆ ಹುಡುಗಿ ಬಗ್ಗೆ ಇರುವ ಕಮೆಂಟ್ಸನ್ನು ನೋಡಬೇಕು, ನಮ್ಮ ಮನೆತನದ ಮಾನ ಮರ್ಯಾದೆ ಎಲ್ಲ ಹರಾಜಾಕಿ ಬಿಟ್ಲು, ನನಗಂತೂ ಆ ಕಮೆಂಟ್ಸ್ ಎಲ್ಲ ಓದಲಿಕ್ಕೆ ಬೇಜಾರಾಗುತ್ತೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಎಷ್ಟೊತ್ತಿಗೂ ನಿಮಗೆ ಇದೇ ಯೋಚನೆ ಅಲ್ಲ ರೀ, ನಮ್ಮ ಮನೆ ಸೊಸೆ ಜೈಲಲ್ಲಿ ಇದ್ದಾಳೆ, ಅದ್ರ ಬಗ್ಗೆ ಸ್ವಲ್ಪನಾದರೂ ಯೋಚನೆ ಮಾಡ್ತೀರಾ ನೀವು? ಅವಳು ಮಾಡಿರೋ ತಪ್ಪಾದರೂ ಏನು, ಸ್ವಂತ ಮನೆ ಕಳ್ಕೊಳ್ಳುವ ನೋವು ಏನು ಅಂತ ಹೇಳಿ ನಿಮಗಿನ್ನ ಗೊತ್ತಿಲ್ಲ. ಅದರಲ್ಲೂ ಈ ಮಿಡ್ಲ್ ಕ್ಲಾಸ್ ಜನರು ಮನೆ ಕಟ್ಟಬೇಕು ಅಂತ ಹೇಳಿ ದೊಡ್ಡ ಕನಸನ್ನು ಇಟ್ಕೊಂಡಿರ್ತಾರೆ. ಹೇಗೋ ಕಷ್ಟಪಟ್ಟು ಒಂದು ಮನೆಯನ್ನು ಕಟ್ಟಿದಾಗ ಈ ರೀತಿಯೆಲ್ಲ ಆದರೆ ಹೇಗೆ ತಡ್ಕೊಳ್ಬೇಕು ರೀ ಅವರು? ಅದನ್ನೇ ನೋವಿಗೋಸ್ಕರ ಅವರು ಧರಣಿ ಮಾಡಿರೋದ್ರಲ್ಲಿ ಯಾವ ತಪ್ಪಿದೆ ಅಂತ ಹೇಳಿದಾಗ ದೇವೇನು ಹೇಳ್ತಾಳೆ, ಸಂಗೀತ ಇದರಲ್ಲಿ ನನಗೂ ಕೂಡ ಭೂಮಿದು ತಪ್ಪಿದೆ ಅಂತ ಹೇಳಿ ಕಾಣುತ್ತೆ. ಅವರೆಲ್ಲ ಮನೆ ಕಳ್ಕೊಂಡು ಕಳ್ಕೊಂಡು ನೋವಲ್ಲಿದ್ದರೆ ಅವರೇ ಹೋಗಿ ಧರಣಿ ಮಾಡ್ತಿದ್ರು, ಆದರೆ ಈ ಭೂಮಿಗೆ ಯಾಕೆ ಬೇಕಿತ್ತು ಅಲ್ವಾ ಅಲ್ಲಿಗೆ ಹೋಗಿ ಕೂತ್ಕೊಂಡು ಆ ರಾಣ ಸರ್ ವಿರುದ್ಧ ಧರಣಿ ಮಾಡಿರೋದು? ಅವಳು ಮಾಡಿರುವ ತಪ್ಪಿಗೆ ಅವಳು ಇವತ್ತು ಈ ರೀತಿ ಶಿಕ್ಷೆಯನ್ನು ಅನುಭವಿಸ್ತಾ ಇರೋದು ಅಂತ ಹೇಳಿದಾಗ ಶ್ರವಣ್ಗೆ ದೇವಯಾನಿ ಮೇಲೆ ತುಂಬಾನೇ ಕೋಪ ಬರುತ್ತೆ. ನಂತರ ಶ್ರವಣ್ ಹೇಳ್ತಾನೆ, ನೋಡ್ ದೇವಯಾನಿ, ಇದರಲ್ಲಿ ಭೂಮಿ ತಪ್ಪು ಏನೂ ಇಲ್ಲ. ಯಾಕೆ ಎಲ್ಲರೂ ಕೂಡ ಭೂಮಿದೆ ತಪ್ಪು ಅನ್ನೋ ರೀತಿ ಮಾತಾಡ್ತಿದ್ದೀರಾ? ಇವಾಗ ಅವಳನ್ನ ಹೊರಗಡೆ ತರೋದು ಹೇಗೆ ಅನ್ನೋದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡಿ ಅಂತ ಹೇಳಿ ಶ್ರವಣ್ ಅಲ್ಲಿಂದ ಹೊರಡ್ತಾನೆ. ನಂತರ ಶ್ರವಣ್, ಇಲ್ಲ ನಾನು ಸತ್ಯ ಬಿಡಿಸ್ತಾನೆ ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ, ನಾನು ಕೂಡ ಕೋರ್ಟ್ಗೆ ಹೋಗಬೇಕು ಅಂತ ಹೇಳಿ ರೆಡಿಯಾಗಿಬಿಟ್ಟು ಬರ್ತಾನೆ. ಆವಾಗ ದೇವೇನಿ ಮತ್ತು ಅಶ್ವಿನಿ ಶ್ರವಣ್ ಹೋಗ್ತಾ ಇರುವುದನ್ನು ನೋಡಿ ಓಡಿ ಬಂದು ದೇವೇನಿ ಕರೀತಾಳೆ, ಭಾವ ಎಲ್ಲಿ ಹೋಗ್ತಿದ್ದೀರಾ ಅಂತ ಕೇಳಿದಾಗ ದೇವಿ ಶ್ರವಣ್ ಹೇಳ್ತಾನೆ, ಭೂಮಿನ ಬಿಡಿಸೋದಕ್ಕೆ ಅಂತ ಹೇಳಿ ನಾನು ಕೋರ್ಟ್ಗೆ ಹೋಗ್ತಾ ಇದ್ದೀನಿ, ಬೇಲ್ ಕೊಡಿಸೋದಕ್ಕೆ ಅಂತ ಹೇಳಿದಾಗ ದೇವಿಯನ್ನು ಹೇಳ್ತಾಳೆ, ಭಾವ ನೀವ್ಯಾಕೆ ಹೋಗಬೇಕು, ಸತ್ಯ ಹೋಗಿದ್ದಾನಲ್ಲ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅಲ್ಲಿ ನನ್ನ ಅವಶ್ಯಕತೆ ಇದೆ ಅಂತ ಹೇಳಿ ನನ್ನ ಮನಸ್ಸು ಹೇಳ್ತಾ ಇದೆ, ಹಾಗಾಗಿ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ದೇವಿ ಏನು ಹೇಳ್ತಾಳೆ, ಅಲ್ಲ ಭಾವ ನೀವಿವಾಗ ಹೋದರೆ ರಾಣಾ ಸಾಹೇಬರು ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಡೋದಿಲ್ವ, ಅದು ಅಲ್ಲದೆ ರಾಮಣ್ಣನಿಗೆ ಏನಾದರೂ ಸಮಸ್ಯೆ ಮಾಡಿದರೆ ಏನು ಮಾಡೋದು ಆಮೇಲೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ದೇವೇನಿ ನೀನು ಬರೀ ರಾಮಭಾವದ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀಯ, ಆದರೆ ನಾನು ಭೂಮಿ ಬಗ್ಗೆನೂ ಮಾತಾಡ್ತಾ ಇದ್ದೀನಿ. ಯಾಕೆಂದ್ರೆ ಹೇಳಿದ್ರೆ ನಾನು ಭೂಮಿ ಬಗ್ಗೆ ಯೋಚನೆ ಮಾಡಲೇಬೇಕು, ಅವಳು ನಮ್ಮ ಮನೆ ಮಗಳೇ ಅಲ್ವಾ, ಹಾಗಾಗಿ ನಾನು ಭೂಮಿ ಬಗ್ಗೆ ಯೋಚನೆ ಮಾಡಿ ಅವಳನ್ನು ಬೇಲ್ ಮೂಲಕ ಬಿಡಿಸೋದಕ್ಕೆ ಅಂತ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ದೇವಿಯನಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ನಿಂತ್ಕೊಳ್ತಾಳೆ. ಈ ಕಡೆ ಕಾಲೋನಿ ಜನರೆಲ್ಲ ಸತ್ಯಣ್ಣ ಇನ್ನೂ ಬೇಲ್ ತಗೊಂಡು ಬಂದಿಲ್ವಲ್ಲ ಅಂತ ಹೇಳಿ ತುಂಬಾ ಗಾಬರಿಯಿಂದ ಇರ್ತಾರೆ. ಆವಾಗ ಲಕ್ಷ್ಮಿ ಅಕ್ಕ ಭೂಮಿ ಹತ್ರ ಕೇಳ್ತಾಳೆ, ಏನು ಭೂಮಿ, ಸತ್ಯಣ್ಣ ಬೇಲ್ ತಗೊಂಡು ಬರ್ತೀನಿ ಅಂತ ಹೇಳಿ ಕೋರ್ಟ್ಗೆ ಹೋದವರು ಇನ್ನೂ ಕೂಡ ಬಂದಿಲ್ವಲ್ಲ, ಏನು ಮಾಡೋದು ಅಂತ ಹೇಳಿದಾಗ ಭೂಮಿ ಕೂಡ ಹೇಳ್ತಾಳೆ, ಹೌದು ಲಕ್ಷ್ಮಿ ಅಕ್ಕ, ನನಗೂ ಕೂಡ ಅದೇ ಅರ್ಥ ಆಗ್ತಾ ಇಲ್ಲ, ಕತ್ಲೆ ಬೇರೆ ಆಗ್ತಿದೆ, ಏನು ಮಾಡೋದು ಇವಾಗ ಅಂತ ಹೇಳಿದಾಗ ಅಜಿತ್ ಸತ್ಯನಿಗೆ ಕಾಲ್ ಮಾಡ್ತಾನೆ. ನಂತರ ಸತ್ಯಣ್ಣ ಎಲ್ಲಿದ್ದೀರಾ, ಇನ್ನೂ ಕೂಡ ಬೇಲ್ ತಗೊಂಡು ಬಂದಿಲ್ವಲ್ಲ, ಇಲ್ಲಿ ಕಾಲೋನಿ ಜನರೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ ನಿಮಗೋಸ್ಕರ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹೌದು ಅಜಿತ್, ಆದರೆ ಇಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ಸಮಸ್ಯೆ ಸತ್ಯಣ್ಣ, ನೀವು ಆರಾಮಾಗಿದ್ದೀರಾ ತಾನೆ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹೌದು ಅಜಿತ್, ನಾನು ಆರಾಮಾಗಿದ್ದೀನಿ, ಆದರೆ ನನಗೆ ಬೇಲ್ ತಗೊಂಡು ಬರಲಿಕ್ಕೆ ಆಗಿಲ್ಲ ಅಂತ ಹೇಳಿದಾಗ ಅಜಿತ್ಗೆ ಶಾಕಾಗಿ, ಏನು ಸತ್ಯಣ್ಣ ಏನು ಹೇಳ್ತಿದ್ದೀರಾ, ಯಾಕೆ ನೀವಿನ್ನೂ ಬೇಲ್ ತಗೊಂಡು ಬರಲಿಕ್ಕೆ ಆಗಿಲ್ಲ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಸಾರಿ ಅಜಿತ್, ನನಗೆ ಕೋರ್ಟ್ ಕಡೆ ಹೋಗಲಿಕ್ಕೆ ಆಗಿಲ್ಲ, ನಾನು ಕೋರ್ಟ್ಗೆ ಹೋಗಿಲ್ಲ ಅಜಿತ್, ಸಾರಿ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು ಕಾಲನ್ನು ಕಟ್ ಮಾಡ್ತಾನೆ. ನಂತರ ಅಜಿತ್ ಭೂಮಿ ಹತ್ರ ಹೇಳ್ತಾನೆ, ನೀವು ಇವತ್ತು ಇಲ್ಲೇ ಇರಬೇಕು, ನಿಮ್ಗೆ ಇವತ್ತು ಬೇಲ್ ಸಿಗ್ತಾ ಇಲ್ಲ, ಅದು ಸತ್ಯಣ್ಣ ಕೋರ್ಟ್ಗೆ ಹೋಗೇ ಇಲ್ವಂತೆ ಅಂತ ಹೇಳಿದಾಗ ಲಕ್ಷ್ಮಿಕ್ಕ ಹಾಗೆ ಕಾಲೋನಿ ಜನರು ಹಾಗೆ ಭೂಮಿಗೆ ಎಲ್ಲರೂ ಕೂಡ ತುಂಬಾ ಶಾಕ್ ಆಗುತ್ತೆ. ಆದರೆ ಈ ಕಡೆ ಸತ್ಯ ಮಾತ್ರ ಆ ಸಾಕ್ಷಿಗೋಸ್ಕರ ಸಾಕ್ಷಿ ಹೇಳಿರುವ ಮಾತನ್ನು ನಂಬಿ ಕೋರ್ಟ್ಗೆ ಹೋಗದೆ ಮತ್ತೆ ಅಜಿತ್ ಮತ್ತು ಭೂಮಿಗೆ ಮೋಸ ಮಾಡಿರ್ತಾನೆ. ಇಲ್ಲಿಗೆ.